ಜನರ ಮುಖದಲ್ಲಿ ಮನಸ್ಸಲ್ಲಿ ಒಂದು ಸಂತೋಷ.
ಯಾರು ಬೇರೆ ಮಕ್ಕೆ ಹೋಗ್ಬಿಡಿ ಮಂಗಳವಾರ.
ಒದ್ದೆ ಮಾಡ್ಕೊಂಡು ಹೋಗ್ತಾರಲ್ಲ,
ಮೊಬೈಲ್
ಏಯ್,
ನಮ್ಮ ಕತೆ ಹೇಳಿದ್ದೀರಾ ಅಂತಾರಲ್ಲ, ಅದಕ್ಕೆ.
ನನಗೆ ಮೈಸೂರಿಂದ ಬಂದಿದ್ದು.
ಮಂಗಳ ಸ್ಟಾಪ್ ಮಾಡಿಬಿಡ್ತೀನಿ.
ಓಕೆ,
ಸ್ವಲ್ಪ ಎಲ್ಲ ಹಿಂದೆ ಬನ್ರಪ್ಪ, ಸ್ವಲ್ಪ ಎಲ್ಲ ಹಿಂದೆ ಬನ್ನಿ.
ಎಲ್ಲ ಒಂದೊಂದು ಹೆಜ್ಜೆ ಹಿಂದೆ ಹೋಗ್ರೆ ಎಲ್ಲರಿಗೂ ಜಾಗ ಸಿಗುತ್ತೆ. ಯಾಕ್ರೋ
ಹೆಂಗನ ಯಾರ ಕೈ ಕೈ ಯಾವ್ದು ಕೊಡಿ.
ನಾವು ಜಾಸ್ತಿ ಆಗಲ್ಲ ರೀ.
ಮಧ್ಯಕ್ಕೆ ಹಿಡ್ಕೊಂಬಿಡ್ಲ ಹಿಂಗೆ?
ಅಲ್ಲಿ ಯಾರಾದ್ರು
ಯಾರಾದ್ರೂ ಇನ್ನೊಬ್ರನ್ನ ಕಳಿಸಿ ಅಲ್ಲಿ.
ಆ ಕಡೆಯಿಂದ ಯಾರು ಹಿಡ್ಕೊಳ್ರ?
ಆಯ್ತು ಬೊಮ್ಮ, ನೀವೇ ಇಟ್ಕೊಂಬಿಡಲಿ.
ಫುಲ್ ಮೈಕಲ್ಲೂ ಜಾಸ್ತಿ
ಕಿರಣ
ಇಟ್ಕೊಂಡು ಒಬ್ಬರೇ ಇಟ್ಕೊತಾರೆ ಹೇಳಿ.
ಇಟ್ಕೊಳಕ್ಕಾಗಲ್ಲ.
ಇದು ಹಿಡ್ಕೋ ಕಿರಣ, ಸಾಕಾ?
ಯಾರದು ಕೇಳ್ಸುತ್ತಾ? ಕೇಳ್ಸುತ್ತಾ ಇದು?
ಆಡಿಯೋ ನಮ್ದು ಬರಲ್ಲ, ಆಡಿಯೋ ನಮ್ದು ಬರಲ್ಲ ಹೇಳಿದ್ದೀನಿ.
ಹಾಂ,
ಲೋಕ ಹೋಗ್ತಾ ಇದೆ ಅಂತ.
ಓಕೆ, ಮೊಬೈಲ್ ಜೋಬಲ್ಲಿ ಹಾಕೊಂಡು.
ಓಕೆನಾ?
ಅದು
ಓಕೆನಾ?
ರೆಡಿ ರೋಲ್.
Okay, hi.
Okay okay.
ಲಾಫಿಂಗ್ Buddha release ಆಗಿದೆ. ಎಸ್ಪೆಷಲಿ ನಿನ್ನೆ ಆಗಿರುವಂಥ ಸೆಲೆಬ್ರಿಟಿ ಪ್ರೀಮಿಯರ್ ಥರದಲ್ಲಿ ಮಾಡಿದಂತಹ ಪೊಲೀಸ್ ಪ್ರೀಮಿಯರ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಕಮಿಷನರಿಂದ ಹಿಡಿದು ಎಲ್ಲರೂ ಕೂಡ ಅದ್ರ ಬಗ್ಗೆ ಅದ್ಭುತವಾಗಿ ಕಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಆ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ವಿಚಾರನ ಅಲ್ಲಿ ಕ್ಲಿಯರ್ ಆಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಭಾಳ ಖುಷಿಯಾಗಿ ಭಾಳ ಸಂತೋಷದಿಂದ ಸಿನಿಮಾಯಿಂದ ಆಚೆ ಬರ್ತಿದ್ದಾರೆ. ಅದಕ್ಕೆ ನಮಗೆ ಖುಷಿ ಇದೆ ಬೇಸಿಕಲಿ. ಆ್ಯಂಡ್ ನಮ್ಮ ಉದ್ದೇಶನೂ ಅದೇ ಇತ್ತು, ಹಾಸ್ಯಮಯವಾಗಿ ಒಂದು ಕಥೆಯನ್ನು ಹೇಳಿ ಅದ್ರ ಕೊನೆಯಲ್ಲಿ ನಾವು ಆ ಜಿಸ್ಟನ್ನು ಸ್ಟೇಷನಲ್ಲಿ ಏನು ತರಬೇಕು ಅದನ್ನು ತರುವಂಥ ಪ್ರಯೋಗ. ಸೊ ಅದು ಸಕ್ಸಸ್ ಆಗಿದೆ ಅಂತ ನನಗನ್ಸುತ್ತೆ. ಇನ್ನು ಸಿನಿಮಾ ನೀವೆಲ್ಲರೂ ನೋಡಿದ್ದೀರಾ, ನೋಡದೇ ಇರೋರು ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಯಾರ್ಯಾರು ನೋಡಿದ್ದೀರಾ ನೀವು ನಿಮ್ಮ ರಿವ್ಯೂಸ್ನ ಬರೆದು ಹಾಕಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮೀಡಿಯಾದವರು ಕೂಡ ಎಲ್ಲರೂ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದಾರೆ ನಿನ್ನೆ ಮೊನ್ನೆ ಪ್ರೀಮಿಯರ್ ಶೋ ಇಂದ ಹಿಡಿದು ಇವತ್ತಿನ ತನಕ. ಇನ್ನು ಮುಂದಕ್ಕೂ ಕೂಡ ನೀವು ನೋಡಿರೋ ಸಿನಿಮಾನ ನೀವು ರಿವ್ಯೂ ಬರೆದ್ರೆ ಇನ್ನೂ ಅದ್ಭುತವಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಧನ್ಯವಾದಗಳು.
ಬೈಟ್ ತಗೋತಾ ಇದ್ದೀನಿ, ಬೈಟ್ ಬೈಟ್.
ಎಲ್ಲರಿಗೂ ನಮಸ್ಕಾರ.
ಹಲೋ, ಬೈಟ್ ತಗೋತಾ ಇದ್ದೀನಿ,
ಒಂದು ನಿಮಿಷ ಮೇಡಮ್,
ಜೋರ ಮಾತಾಡಿ,
ಬೈಟ್ ತಗೋತಾ ಇದ್ದೀನಿ, ಚಿಚ್ಚಡ್ ತಗೋತಾ ಇದ್ದೀನಿ ನಾನು
ಎಲ್ಲರಿಗೂ ನಮಸ್ಕಾರ.
ಕ್ಯಾಮ್ರಾ ಹಿಂದೆ ತಗೋಬೋದಾ?
ಟೀಮ್ದು.
ನಿನ್ನೆ ಪೊಲೀಸ್ ಪ್ರೀಮಿಯರ್ ಆಯಿತು. ನಿನ್ನೆನೆ ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು
ನಾನೇ ಬೈಟ್ ತಗೊಳ್ತಿದ್ದೀನಿ, ಒಂದು ನಿಮಿಷ.
ಏ ಕ್ಯಾಮ್ ಹಿಂದೆ ಬಾ
ನಾವು ಯಾರಿಗಾಗಿ ಈ ಸಿನಿಮಾ ಮಾಡ್ತೀವಿ ಅವರೇ ಸಿನಿಮಾ ನಮ್ಮ ಜೊತೆಯಾಗಿ
ಶಿವಪ್ರಸಾದ್ ಹತ್ರ ತಗೊಳ್ಳಿ,
ಹಿಂದೆ ಬರಮ್ಮ,
ಕೂತ್ ನೋಡಿ, ಮತ್ತೆ
ಶಿವಪ್ರಸಾದ್ ಹತ್ರ ತಗೊಳ್ಳಿ.
ನಿಂಗೆ ಹೇಳ್ತಾ ಹೇಳ್ತಾ ಬಾ.
ಸಿನಿಮಾಯಿಂದ ಆಚೆ ಹೋಗೋವಾಗ ಸ್ವಲ್ಪ ಕಣ್ಣಿಗಿಂತ ಜಾಸ್ತಿ ಇನ್ನೇನು ಕೇಳೋದಕ್ಕೆ ಆಗಲ್ಲ ಅನ್ಸುತ್ತೆ ಯಾವುದೇ ಒಬ್ಬ ಆರ್ಟಿಸ್ಟ್ಗಾಗಿ.
ಪ್ರಮೋದ್.
ಮತ್ತೆ ಭರತ್ ಅವರು ಏನು ಯೋಚನೆ ಮಾಡ್ಕೊಂಡು ಬರ್ದಿದ್ರೋ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಮತ್ತೆ ಎಲ್ಲ ರಿಯಾಕ್ಷನ್ ನೋಡಿ ನಿಜವಾಗ್ಲೂ ಈ ಥರ ಒಂದು ತಂಡದ ಜೊತೆ ಕೆಲಸ ಮಾಡಿರೋದು ನಾನು ತುಂಬ ಖುಷಿ ಆಗ್ತದೆ. ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಮತ್ತು ಎಲ್ಲರೂ ಹೇಳ್ತಿರೋ ಹಾಗೆ ಎಷ್ಟೇ ಪ್ರಮೋಷನ್ ಏನೇ ಮಾಡಿದ್ರು ಕಡೆಗೆ ಮ್ಯಾಟರ್ ಆಗೋದು ಪ್ರೇಕ್ಷಕರು ನೋಡಿ ಅವ್ರ ಪಕ್ಕದ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಫ್ರೆಂಡ್ಸಿಗೆ ಏನು ಹೇಳ್ತಾರೆ ಅನ್ನೋದು. ಸೊ ಎಲ್ಲರೂ ನೀವು ಸಿನಿಮಾ ನೋಡಿರೋರು ದಯವಿಟ್ಟು ನಿಮ್ಮ ರಿವ್ಯೂಸ್ ಕೊಡಿ.
ಅಲ್ಲ, ನಿಂಗೆ ಹೇಳ್ತಾರೆ ಹಿಂದಕ್ಕೆ ಬಾ ಅಂತ.
ಮತ್ತು ನೋಡಿಲ್ದೇ ಇರೋರು ಬಂದು ಸಿನಿಮಾ ನೋಡಿ, ನೀವು ಡಿಸಪಾಯಿಂಟ್ ಆಗಲ್ಲ.
ಹಾಂ, ನೀವು ಹೇಳೋರ್ಗೆ ಹಿಂದಕ್ಕೆ ಬಾ, ಹಿಂದೆ ನಾವೆಲ್ಲ ಇಲ್ಲಿ.
Thank you.
Diganth sir, ನಿಮ್ಮ ಪಾತ್ರ ನೋಡ್ಬಿಟ್ಟು ಆಡಿಯನ್ಸ್ ಬಂದವರು ದಿಗಂತ್ ಸರ್ ಕ್ಯಾರೆಕ್ಟರ್ ಸೂಪರ್ ಅಂತ ಅಂದ್ರು. ಸೊ ನಮಗೂ ಕ್ಯೂರಿಯಾಸಿಟಿ, ಯಾವ ಥರದ ಕ್ಯಾರೆಕ್ಟರ್ ಏನು ಅಂತ.
ಇಲ್ಲ. ಇಲ್ಲ, ಅದೇ ಖುಷಿ ಆಯ್ತು. ಅಂದ್ರೆ ಲಾಫಿಂಗ್ ಬುದ್ಧ ನಿಜವಾಗ್ಲೂ ಪಟ್ಟಿದ ಕಷ್ಟಕ್ಕೆ ಸಾರ್ಥಕ ಆಗಿದೆ ಅಂತ ನಮಗನ್ಸುತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಆಗಿ ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಪ್ರಮೋದ್ ಅವ್ರದ್ದು ಇರ್ಬೋದು, ತೇಜು ಅವ್ರದ್ದು, ನನ್ನ ಪಾತ್ರನೂ ತುಂಬಾ ಜನ ಇಷ್ಟಪಟ್ಟಿದ್ದಾರೆ, ಸುಂದರ್ ರಾಜ್ ಅವ್ರದ್ದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೋಡೋಣ, ರಾಜ್ಯಾದ್ಯಂತ ಎಲ್ಲ ನಮ್ಮ ಕನ್ನಡಿಗರು ಹೆಚ್ಚೆಚ್ಚಾಗಿ ಬಂದು ಸಿನಿಮಾನ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ.
ವೀಕ್ಲಿ ವೀಕ್ಲಿ ನೀವೇ ಇರ್ತೀರಲ್ಲ ಥಿಯೇಟ್ರಲ್ಲಿ.
ಇಲ್ಲ, ಇದು ಈ ಈ ಈ ವರ್ಷ ಅದೇನೋ 4ನೇ ಸಿನಿಮಾ ಇದು ರಿಲೀಸ್ ಆಗಿರೋದು ನಂದು.
ನೆಕ್ಸ್ಟ್ ನಿಮ್ಮ ಮೂವಿ ಕೂಡ ರಿಲೀಸ್ ಆಗ್ತದೆ ಸರ್, ಪೌಡರ್.
ಸೊ ಹೀಗೆ ಪ್ರತಿ ವರ್ಷನೂ ಆಗ್ಲಿ ಅಂತ ಕೇಳ್ಕೊತೀನಿ.
ನೆಕ್ಸ್ಟ್ ನಿಮ್ಮ ಮೂವಿ ಕೂಡ Release ಆಗ್ತಿದೆ ಸರ್, ಪೌಡರ್ ಮೂವಿ ಬಿಟ್ಟು.
Thank you, thank you. With
ಪೌಡರ್ ರಿಲೀಸ್ ಆಗಿದೆ ಅಲ್ಲಿ.
ರಾಜೇಂದ್ರ ಅವರೇ.
Thank you.
ಹೇಳ.